ನಮ್ಮದು ಜಾನ್ ಇದ್ದಾರೆ, ನೀವು ಯಾಕೆ ಅವ್ರನ್ನ ಇದು ಮಾಡಿದ್ರಿ ಅಂತ ಅವರು.
ಹಿಂದೂಗಳ ಅಂತ ಕೇಳಿ ಕೇಳಿ ಹೊಡೆದ್ರು ಅಂತ ಹೇಳಿ ಎಲ್ಲ ಹೇಳ್ತಾ ಇರುವಂಥದ್ದು, ಏನಾಯಿತು ಮೇಡಮ್?
ಅದ್ರ ಬಗ್ಗೆ ನಾನೇನು ಹೇಳೋಕ್ಕಾಗಲ್ಲ, ಯಾಕಂದರೆ I was not there at that site that that time. Thank you sir.
Okay, ತಮ್ಮ ಹೆಸರು?
Santosh Jain.
ಇದಿಷ್ಟು ಸಂತೋಷ್ ಜೈನ್ ಎಂಬಂತಹ ಮಹಿಳೆಯ ಮಾತುಗಳು. ಕ್ಯಾಮ್ರಾ ಪರ್ಸನ್ ಜಗದೀಶ್ ಜೊತೆಗೆ ಶರತ್, Asianet Suvarna News, ಬೆಂಗಳೂರು.
ಶ್ರೀನಗರಕ್ಕೆ ತೆರಳಿದ್ದಂತಹ ನೂರ ಎಪ್ಪತ್ತೈದು ಕನ್ನಡಿಗರು ಈಗ ಬೆಂಗಳೂರಿಗೆ ವಾಪಸ್ ಆಗಿದ್ದಾರೆ. ಸಚಿವ ಸಂತೋಷ್ ಲಾಡ್ ನೇತೃತ್ವದಲ್ಲಿ ಕನ್ನಡಿಗರು ವಾಪಸ್ ಆಗಿದ್ದಾರೆ. ಪಹಲ್ಗಾಮ್ನಲ್ಲಿ ನಡೆದಿರುವಂತಹ ಉಗ್ರರ
Next sightseeing ನಾವು ಆ ದಿನ ಸೈಟ್ ಸೀಯಿಂಗ್ಗೋಸ್ಕರ ಅಲ್ಲಿಗೆ ಇದ್ವಿ. ನೆಕ್ಸ್ಟ್ ಸೈಟ್ ಸೀಯಿಂಗ್ ನಮ್ಮದು ಅಲ್ಲಿಗೆ ಇತ್ತಿತ್ತು. We have we finish two, ಎರಡು ಆಗಿತ್ತು, ಮೂರನೇದು ಹೋಗೋಣ ಅಂತ ಅಲ್ಲಿ ಅಂದ್ಕೊಂಡಿದ್ವಿ, ಎಲ್ಲ ಆಗಿದೆ. ಅವಾಗ ನಮ್ಮದು ಎಲ್ಡರ್ಸ್ ಇತ್ತು ನಮ್ಮ ಜೊತೆ, ಸೀನಿಯರ್ ಸಿಟಿಸನ್ಸ್ ಅಂತ ನಾವು ಕ್ಯಾನ್ಸಲ್ ಮಾಡಿದ್ವಿ. ಒಂದು ಹಾಫ್ ಅನ್ ಅವರ್ನಲ್ಲಿ ಈ ನ್ಯೂಸ್ ಬಂತು. ಅದಕ್ಕೆ ನಮಗೆ ನಮ್ಮದು ಅದೃಷ್ಟ ಅಂತ ಅದು ಹಂಗೆ ಅನ್ನಿಸ್ತು. ಆದರೆ ಯಾರ ಜೊತೆಗೆ ಈ ಥರ ಆಗಿದೆ ಅಲ್ಲ, ಅವ್ರಿಗೋಸ್ಕರ ತುಂಬ ಸ್ಯಾಡ್ ಆಗಿದೆ. ನಮ್ಮ ಆರ್ಮಿ, ನಮ್ಮ ಫೋರ್ಸು ಎಲ್ಲ ತುಂಬ ಚೆನ್ನಾಗಿ ಎಲ್ಲ ಹ್ಯಾಂಡಲ್ ಮಾಡಿದರು. Very very they came to our hotels ಎಲ್ಲ ಬಂದು ನಮಗೆಲ್ಲ ತುಂಬ ಸಮಾಧಾನ ಮಾಡಿ ತುಂಬ ಚೆನ್ನಾಗಿ ನೋಡಿದರು. ಇಪ್ಪತ್ತು ಜನ ಹೋಗಿದ್ವಿ, ಟ್ವೆಂಟಿ ಪೀಪಲ್. ಎಲ್ಲರೂ ಸೇಫಾಗಿ ಬಂದಿದ್ದೀವಿ. ಕಾಶ್ಮೀರ್ನಲ್ಲಿ ನಮ್ಮ government, our government, our people, hotel people ಎಲ್ಲರೂ ನಮ್ಮನ್ನ ತುಂಬ ಚೆನ್ನಾಗಿ ಸಮಾಧಾನ ಮಾಡಿಸಿ ತುಂಬ ಚೆನ್ನಾಗಿ ಎಲ್ಲರನ್ನೂ ನೋಡಿಬಿಟ್ಟು ನಮಗೆಲ್ಲರಿಗೂ ಕಳಿಸ್ಕೊಟ್ಟಿದ್ದಾರೆ. ನಾವು ಅವ್ರಿಗೋಸ್ಕರ ತುಂಬ thanks ಅಂತ ಅನ್ಕೋಬಿಟ್ಟು ತುಂಬ ಧನ್ಯವಾದ.
Actually, we were just like six hundred fifty meters away from the incident plot. We were a bit scared, but uh, rest everything, this, apart from stringent security, we didn't find any change. So I think this is planned. We don't know the motive, but uh, attacking on the tourists is a shameful act. Yes, and uh, more than us, our kids were really scared. We were twenty, group of twenty.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.